ಎಲ್ರಿಗೂ ಮುರಾರ್ಜಿ ಪರೀಕ್ಷೆಯ ಇಂಗ್ಲಿಷ್ ಕೀ ಆನ್ಸರು ನಿಮಗೆ ಎಷ್ಟು ಬಂದೈತೆ ಅಂತ ಕಮೆಂಟ್ ಮಾಡಿರಿ.
It is a dash day ಅಂತ ಕೊಟ್ಟಾರ, ಏನು ಕೊಟ್ಟಿಲ್ಲ. ಪರ್ವತಗಳು ಕೊಟ್ಟು ಒಂದು ಸೂರ್ಯ ಕೊಟ್ಟಾರ. ಹಂಗಂದಾಗ ನಾವು ಕ್ಲೌಡಿ ಅಂದಾಗ ಏನು ಮಾಡ್ಬೇಕಾಗ್ತಿತ್ತು? ಮೋಡ ಥರ ಏನಾರ ಐತಾ ಅಂತ ನೋಡ್ಬೇಕಾಗ್ತಿತ್ತು. ರೈನಿ ಅಂದಾಗ ಮಳೆ ಬರೋ ಸಿಂಬಲ್ಸ್ ಇತ್ತು ಅಂದ್ರೂ ಕನ್ಫ್ಯೂಸ್ ಆಗ್ತಿತ್ತು. ಇದು ಏನೂ ಇಲ್ಲ, ಸೂರ್ಯ ಕೊಟ್ಟು ಮತ್ತು ಪರ್ವತ ಕೊಟ್ಟಿರೋದ್ರಿಂದ ಅದು ಸನ್ನಿ, ಥರ್ಡ್ ಒನ್ ಆನ್ಸರು. ಇನ್ನು ಇದು ಬಂದು ಲೆಸನ್ನಲ್ಲಿರೋದು. ಲೆಸನ್ ಚೆನ್ನಾಗಿ ಓದಿದ್ರಿ ಅಂದ್ರೆ ಅದರ ಆನ್ಸರು ನಿಮಗೆ ಗೊತ್ತಿರುತ್ತೆ, ಹರಿಶ್ಚಂದ್ರ ಮೆಹರ್. ಇನ್ನು ಇದು ರೌಂಡ್, ಇದರ ಆನ್ಸರ್ ಬಂದು ಇದು your self. ಇನ್ನು ಇದು ಬಂದು ಟೈಮ್ ಕೊಟ್ಟಿದ್ದು, ಟೈಮ್ ಪ್ರಕಾರ ನೋಡ್ಕೊಡ್ತಾ ಹೋಗಬೇಕು. ಇಲ್ಲಿಗೆ ಬಂದರೆ 3:30, 4:30, 5:30 ಆಗುತ್ತೆ. ಹಂಗಂದಾಗ 5:30. ಇನ್ನು ಆರ್ಟಿಕಲ್ಸು ಕೊಟ್ಟಿದ್ದು ನಾವು ಏನು ಮಾಡ್ತೀವಿ? ವೋವೆಲ್ಸ್ ಇತ್ತು ಅಂದ್ರೆ ಆ್ಯನ್ ಬರಿಬೇಕು, ಕಾನ್ಸೋನೆಂಟ್ಸ್ ಇತ್ತು ಅಂದ್ರೆ ಎ ಬರಿಬೇಕು ಅಂತ ಐತೆ. ಈ ಮುಂದಿಂದು ಪದ ನೋಡಿದಾಗ ವೋವೆಲ್ಸ್ ಇರೋದ್ರಿಂದ ಇದು ಏನಾಗುತ್ತೆ? ಆ್ಯನ್ ಇದ್ರದ್ದು ಸರಿಯಾದ ಉತ್ತರ. ಇನ್ನು ಇದು I park, ಇದು ಏನಂದ್ರೆ ಆ್ಯಕ್ಷನ್ ವರ್ಡ್ ಕೇಳಾರ. ಆ್ಯಕ್ಷನ್ ವರ್ಡ್ ಇದರಲ್ಲಿ ಆಗೋದು ಪಾರ್ಕು. ಇನ್ನು ಜೆಂಡರ್ಸ್ ಕೇಳಾರ, ಜೆಂಡರ್ಸಲ್ಲಿ ಗಾಡ್ಸ್ ಕೊಟ್ಟಾರ, ಹಾಗಾಗಿ ಗಾಡ್ಸಸ್ ಆಗತ್ತೆ. ಸೆಕೆಂಡ್ ಒನ್ ಇದರದ್ದು ಆನ್ಸರು. ಇನ್ನು Doctor Abdul Kalam dash President of India ಅಂತ ಕೇಳ್ಯಾರ, ಅವಾಗ ಅದು ಬರೋದು ವಾಸು. ಇನ್ನು ಇದು ಬಂದು ಜಂಬಲ್ ರೀಅರೇಂಜ್ ಸೆಂಟೆನ್ಸ್ ಕೊಟ್ಟಿದ್ದು. ಇದನ್ನು ನಾವು ಏನು ಮಾಡಬೇಕು? ಹಿಂದೆ ಮುಂದೆ ಇರೋದು ನೀಟಾಗಿ ಸೆಂಟೆನ್ಸ್ ಮಾಡೋದ್ರಿಂದ ಇದರ ಆನ್ಸರ್ ಬಂದು third one, animals are living beings ಆಗುತ್ತೆ. The meaning of the magnificent ಆಗುತ್ತೆ. ಇದ್ರದ್ದು ಆನ್ಸರ್ ಬಂದು ಬ್ಯೂಟಿಫುಲ್. ಇನ್ could not, ಇದು ಅಂತೂ ಶಾರ್ಟ್ ಫಾರ್ಮ್ ಈಸಿ ಇರೋದೆ. ಇಲ್ಲಿ ಮಿಸ್ಟೇಕೆ ಕೊಟ್ಬಿಟ್ರ ಆಲ್ರೆಡಿ. ಇಲ್ಲಿ ಬಂದು ಎನ್ನೇ ಕೊಟ್ಟಿಲ್ಲ, ಇಲ್ಲಿ ಎನ್ ಕೊಟ್ಟಿಲ್ಲ, ಇಲ್ಲಿ ಬಂದು ಎನ್ ಅಪೋಸ್ಟ್ರಫಿ ಕೊಡೋ ಬದಲಿ ಓ ಮೇಲೆ ಕೊಟ್ಟಿರೋದ್ರಿಂದ first one answer is right. ಇನ್ನು ಇದು ರೀಅರೇಂಜ್ ಮೀನಿಂಗ್ಫುಲ್ ವರ್ಡ್ ಇದು. ಇದನ್ನು ನಾವು ಸರಿಯಾಗಿ ನೋಡಿದಾಗ ಏನಾಗುತ್ತೆ? ಇದು ಪೇರೆಂಟ್ಸು ಸರಿಯಾದ ಉತ್ತರ.
ಇನ್ನು ಇದು ಬಂದು ಹಾರ್ಸು ಯಾವ ಥರ ಸೌಂಡ್ ಮಾಡ್ತೈತಿ ಅಂದಂಗೆ ನೇ ಇದ್ರದ್ದು ಸರಿಯಾದ ಉತ್ತರ. ಇನ್ನು ಪ್ಲೂರಲ್ ಕೊಟ್ಟಾರ, ನಾವು ಸಿಂಗುಲರು ಪ್ಲೂರಲು ನೋಡ್ಬೇಕಾಗತ್ತೆ. ಡ್ರೆಸ್ಸು ಆನ್ಸರ್ is dresses. ಇನ್ನು ಆಪೋಸಿಟ್ಟು ಗೇನು ಲೂಸ್. ಇನ್ನು ಇದು ಬಂದು dictionary word A B C D ಈ ಥರ ನೋಡ್ಬೇಕಾಗತ್ತೆ. ಇದು ಪ್ರತಿ ಸಲನೂ ಈ ಥರ ಒಂದಂತೂ ಕ್ವಶನ್ ಇದ್ದೇ ಇರುತ್ತೆ. ಅದರೊಳಗೆ ನಾವು ಫಸ್ಟ್ ಒನು PLE ಅಂದಾಗೆ ಇವು ಎರಡು ಹೋಯಿತು, ಯಾಕಂದ್ರೆ PLA ಬಂದೈತಿ. ಆಮೇಲೆ CE CE ಇಲ್ಲಿ ಸೇಮ್ ಐತೆ. ಇಲ್ಲಿ ನೋಡ್ರಿ PLE ಐತಿ, PLEA ಇಲ್ಲಿ PLEA, ಇಲ್ಲಿ SA ಐತಿ, ಇಲ್ಲಿ SE ಐತಿ. ಹಾಗಾಗಿ ಫೋರ್ತ್ ಆನ್ಸರ್ is right. ಇನ್ನಿದು ಇಂಗ್ಲೀಷಲ್ಲಿ ಒಗಟು. I am in the vegetable group. ನಾವು ಇದು ಒಂದು ಲೈನ್ ಓದಿದ್ರೆ ಇದ್ರ ಆನ್ಸರು ಗೊತ್ತಾಗ್ಬಿಡ್ತೈತಿ. ನಾನು ತರಕಾರಿಗಳ ಗುಂಪಿಗೆ ಸೇರಿದ್ದೇನೆ ಅಂದಾಗ first one answer orange, papaya ಕೊಟ್ಟರ, ಇವು ಎರಡು ಅಂತೂ ಆನ್ಸರ್ ಅಲ್ಲ ಅನ್ನೋದು ಗೊತ್ತಾಯಿತು. Next I grow under the ground. ನಾನು ಎಲ್ಲಿ ಬೆಳಿತೀನಿ? ಭೂಮಿ ಒಳಗಡೆ ಬೆಳಿತೀನಿ ಅಂದಾಗೂ ಇನ್ನೊಂದು ಕ್ಯಾರೆಟು ಮತ್ತು ಬೀಟ್ರೂಟಲ್ಲಿ ಕನ್ಫ್ಯೂಸ್ ಆಗ್ಬೋದು, ಯಾಕಂದ್ರೆ ಎರಡು ಭೂಮಿ ಒಳಗೆ ಬೆಳೆಯೋದು. ಇನ್ನು I can be eaten raw or cooked. ನನ್ನ ಬೇಯಿಸಿನೂ ತಿನ್ಬೋದು, ಹಾಗೇನೂ ತಿನ್ಬೋದು ಅಂದಾರ. ಇದಕ್ಕೂ ಎರಡಕ್ಕೂ ಕನ್ಫ್ಯೂಸ್ ಆಗ್ಬೋದು, ಯಾಕಂದ್ರೆ ಬೀಟ್ರೂಟ್ನು ಹಾಗೇನೂ ತಿನ್ಬೋದು, ಕ್ಯಾರೆಟು ಹಾಗೆ ತಿನ್ಬೋದು. I help keep eyes healthy ಅಂದ್ರೆ ನನ್ನ ಕಣ್ಣಿಗೆ ಇದು ಒಳ್ಳೆಯದು ಅಂದಾಗ ಬೀಟ್ರೂಟ್ ಇದು ಕ್ಯಾರೆಟ್ ಅನ್ನೋದು 50% ಗೊತ್ತಾಗುತ್ತೆ. ಆಮೇಲೆ I am orange in colour ಅಂದಾಗ ಕ್ಯಾರೆಟ್ ಕಲರ್ ಯಾವ್ದಿರುತ್ತೋ ಆರೆಂಜ್ ಇರುತ್ತೆ, ಹಾಗಾಗಿ ಕ್ಯಾರೆಟು ಸರಿಯಾದ ಉತ್ತರ. ಬೀಟ್ರೂಟ್ ಬಂದು ಪಿಂಕು ರೆಡ್ಡಿಶ್ ಇರುತ್ತೆ, ಹಾಗಾಗಿ ಕ್ಯಾರೆಟ್ is right answer. ಇನ್ನು ಹಿಡನ್ ವರ್ಡ್ ಇನ್ ಚಿಲ್ಡ್ರನ್ನು, ಅದ್ರದ್ದು ಆನ್ಸರ್ ಬಂದು ಚೈಲ್ಡು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನು ನೆಕ್ಸ್ಟು ಮ್ಯಾಥ್ಸ್ ಮಾಡ್ತೀನಿ, ಮ್ಯಾಥ್ಸಲ್ಲಿ ನಿಮಗೆ ಸಿಗ್ತೀನಿ.